ಗ್ರೇ ಹೇರು, ಬಿಳಿ ಕೂದಲು ಇರೋರಿಗೆ ಈಸಿಯಾಗಿ ಮನೆಯಲ್ಲೇ ಹೇರ್ ಕಲರ್ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ತುಂಬ ಚೆನ್ನಾಗಿರುತ್ತೆ. ನಮಸ್ಕಾರ, welcome to my channel. ಇವಾಗ ನಾನು ದಾಳಿಂಬೆ ಗಿಡದ್ದು ಎಲೆ ತೊಗೊಂಡಿದ್ದೀನಿ. ಚಿಗುರು ತೊಗೋಬೇಕು. ಚಿಗುರು ತೊಗೊಂಡ್ರೆ ಚೆನ್ನಾಗಿರುತ್ತೆ, ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಇದನ್ನು ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ಫಸ್ಟು ಸ್ಟವ್ ಮೇಲೆ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ನಿಮಗೆ ಕೂದಲು ಉದ್ದ ಇರುವವರು ಜಾಸ್ತಿ ತೊಗೋಬೋದು. ನಾನು ಒಂದು ಹಿಡಿಯಷ್ಟು ಎಲೆ ತೊಗೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ಕುದಿಸ್ಕೋಬೇಕು, ಚೆನ್ನಾಗಿ ಕುದಿಬೇಕು. ಅದು ಕ್ಲೀನಾಗಿ ಬೆಂದ ಮೇಲೆ ಚೆನ್ನಾಗಿ ಅದ್ರದ್ದು ರಸ ಬಿಡಬೇಕು. ಗ್ರೀನ್ ಕಲರ್ ಬಿಟ್ಟು ಬಿಡುತ್ತೆ ಇದು ಚೆನ್ನಾಗಿ ಕುದಿಯೋ ಅಷ್ಟರಲ್ಲಿ. ಇವಾಗ ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ. ಬೀಟ್ರೂಟು ಸ್ವಲ್ಪ ಚೆನ್ನಾಗಿ ಕಲರ್ ಇರೋ ಬೀಟ್ರೂಟ್ ತೊಗೋಬೇಕು. ಇದನ್ನು ಸಿಪ್ಪೆ ಸುಲಿದ್ಬಿಟ್ಟು ಫಸ್ಟು ತುರ್ಕೋಬೇಕು. ಚಿಕ್ಕದಾಗಿ ತುರ್ಕೋಬೇಕು, ದಪ್ಪವಾಗಿ ತುರ್ಕೋಬಾರ್ದು. ಅದರ ರಸ ಎಲ್ಲ ಕ್ಲೀನಾಗಿ ಬಿಡಬೇಕು. ಈ ಥರ ಚಿಕ್ಕ ಗ್ರೇಟರಲ್ಲಿ ತುರಿದು ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ನಾನು ತೋರಿಸ್ತಾ ಇದ್ದೀನಿ, ಇದು ಚೆನ್ನಾಗಿ ಬೆಂದಿದೆ. ಇವಾಗ ಒಂದು ಐದರಿಂದ ಆರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಅದಕ್ಕೇ ನಾನು ಬೀಟ್ರೂಟನ್ನ ಹಾಕ್ಕೊಳ್ತಾ ಇದ್ದೀನಿ. ಬೀಟ್ರೂಟ್ ಹಾಕ್ಕೊಂಡು ಕೂಡ ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ಕುದಿಸ್ಕೊಂಡು ಆದಮೇಲೆ ಅದರದ್ದು ರಸ ಏನಿರುತ್ತೆ ಅದು ಒಂದು ಸ್ವಲ್ಪ ಗಟ್ಟಿ ಬರುತ್ತೆ, ಅಲ್ಲಿ ತನಕ ಕುದಿಸ್ಕೋಬೇಕು. ಅದಕ್ಕೇ ನಾನು ಕಾಫಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನು ಕಾಫಿ ಪುಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಕಾಣ್ತಾ ಇರ್ಬೋದು ಕಲರ್ ಕೂಡ ಚೆನ್ನಾಗಿ ಬಂದಿದೆ. ಇದನ್ನು ಕೂಡ ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು ಬೀಟ್ರೋಟು ಮತ್ತು ಕಾಫಿ ಪುಡಿ ಹಾಕ್ಕೊಂಡ್ಮೇಲೆ. ಈ ನಾರ್ಮಲ್ ಕಾಫಿ ಪುಡಿ, ನಾವು ಮಾಮೂಲಿ ಕಾಫಿ ಮಾಡ್ತೀವಲ್ಲ ಅದೇ ಕಾಫಿ ಪೌಡರ್ ಇದು. ಚೆನ್ನಾಗಿ ಕುದಿಸ್ಕೊಂಡು ಆದಮೇಲೆ ಒಂದು ಕಬ್ಬಿಣದ ಬಾಣಲಿ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಎರಡು ಸ್ಪೂನಷ್ಟು ಮೆಹಂದಿ ಪುಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕು, ಕೂದಲು ಜಾಸ್ತಿ ಗ್ರೇ ಹೇರ್ ಇದೆ ಅನ್ನೋರು ಜಾಸ್ತಿ ಮೆಹಂದಿ ಪುಡಿ ಹಾಕ್ಕೊಳ್ಳಿ. ಇದನ್ನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಸಪ್ರೇಟಾಗಿ ಒಂದು ಪ್ಲೇಟಿಗೆ ತೆಗೆದುಕೊಂಡಿದ್ದೀನಿ. ನಿಮ್ಮ ಇನ್ನೂ ಬೇಕು ಅಂದರೆ ತಿಕ್ಕಾಗಿ ಕುದಿಸ್ಕೋಬೋದು. ಇಷ್ಟಿದ್ರೆ ಸಾಕು. ನೋಡಿ, ಕೈ ಕಲರು ತುಂಬ ಚೆನ್ನಾಗಿ ಬರುತ್ತೆ. ಇದನ್ನ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇವಾಗ ಮೆಹಂದಿ ಪುಡಿಗೆ ನಾನು ರಸನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಫಸ್ಟೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ ಬೀಟ್ರೋಟು ಮತ್ತು ದಾಳಿಂಬೆ ಗಿಡದ ಎಲೆನ ಕುದಿಸಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಇದಕ್ಕೆ ತೊಗೊಂಡಿರೋದು ಮೆಹಂದಿ ಪುಡಿ ನಿಹಾರು. ನಿಹಾರ್ ಅಂತ ಸಿಗುತ್ತೆ. ಆ ಮೆಹಂದಿ ಪುಡಿ ಒಳ್ಳೆಯ ಒಂದು ಕಲರ್ ಬರುತ್ತೆ ನಿಮಗೆ, ಬರ್ಗಂಡಿ ಕಲರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಪಾರ್ಲರೆಲ್ಲ ಹೋಗಿ ನಿಮಗೆ ಬರ್ಗಂಡಿ ಕಲರ್ ಬೇಕು ಅಂತ ಇಲ್ಲ ಮನೆಯಲ್ಲೇ ನೀವು ರೆಡಿ ಮಾಡ್ಕೋಬೋದು. ಪಾರ್ಲರ್ ಪಾರ್ಲರಲ್ಲಿ ಹಾಕೋಬೇಕು ಅಂತಲೇ ಇಲ್ಲ. ತುಂಬ ಚೆನ್ನಾಗಿ ಬರ್ಗಂಡಿ ಕಲರು ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಕಾಣ್ತಾ ಇರ್ಬೋದು, ಇಷ್ಟು ತೆಳ್ಳಗೆ ಕಲಿಸ್ಕೊಂಡ್ರೆ ಸಾಕು. ಇದನ್ನು ನೀವು ಇಟ್ಬಿಟ್ಟು ಹಾಕ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಡೇಗೆ ಬ್ಲ್ಯಾಕ್ ಆಗುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಸೈಡ್ ಸೈಡಲ್ಲಿ ಆಲ್ರೆಡಿ ಕಪ್ಪಾಗ್ತಾ ಇದೆ. ತುಂಬ ಚೆನ್ನಾಗಿರುತ್ತೆ. ನಿಮಗೆ ಬೇರೆ ಯಾವುದೇ ನಾನು ಕೆಮಿಕಲ್ ಏನು ಯೂಸ್ ಮಾಡಿಲ್ಲ. ಇದನ್ನು ಹಾಕ್ಕೊಂಡು ನೀವು ಎರಡು ಗಂಟೆ ಬಿಟ್ಟು ಹಾಗೆ ತೊಳ್ಕೊಬೇಕು. ಇವಾಗ ನಾನು ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ನನ್ನ ತಲೆಯಲ್ಲಿ ಗ್ರೇ ಹೇರು ಸೆಂಟ್ರ್ ಸೆಂಟ್ರಲ್ಲಿದೆ, ಕಾಣ್ತಾ ಇಲ್ಲ, ಬಟ್ ತುಂಬ ಇದೆ. ಹಾಕಿ ಆದಮೇಲೆ ನಾನು ತೋರಿಸ್ತೀನಿ. ಇವಾಗ ನೋಡಿ, ಹಾಕ್ಕೊಳ್ತಾ ಇದ್ದೀನಿ, ಅಪ್ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಹಾಕೋಬೇಕು. ಎಲ್ಲೆಲ್ಲಿ ಗ್ರೇ ಹೇರ್ ಇದೆ ಅಲ್ಲೆಲ್ಲ ಹಾಕೋಬೇಕು. ಇದನ್ನು ಹಾಕೊಳ್ಳುವಾಗ ಹ್ಯಾಂಡ್ ಗ್ಲೌಸ್ ಹಾಕ್ಕೊಂಡೇ ಹಾಕೋಬೇಕು, ಇಲ್ಲ ಅಂದರೆ ಕಲರ್ ಹಿಡಿದ್ರೆ ಹೋಗಲ್ಲ, ಬಟ್ಟೆಗೆ ಬಿದ್ದರೂ ಕೂಡ ಹೋಗಲ್ಲ. ನಾನು ಅದಕ್ಕೆ ಬಟ್ಟೆಗೆ ಒಂಚೂರು ಕೂಡ ಬಿದ್ದರೂ ಕೂಡ ಹೋಗಲ್ಲ ಕಲರು. ಇದನ್ನು ಹಾಕ್ಕೊಂಡು ಎರಡು ಗಂಟೆ ಬಿಟ್ಟು ಆದಮೇಲೆ ತೊಳೆದು ಬರೀ ನೀರಲ್ಲಿ ತೊಳಿಬೇಕು. ಅದಾದಮೇಲೆ ನೆಕ್ಸ್ಟ್ ಡೇ ನೀವು ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿಬಿಟ್ಟು ಶಾಂಪಲ್ಲಿ ಕ್ಲೀನ್ ಮಾಡಿಕೊಂಡ್ರೆ ಒಳ್ಳೆ ಒಂದು ಕಲರ್ ಬರುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ನೀವು ಯಾವುದೇ ಕಲರ್ ಕೂಡ ಯೂಸ್ ಮಾಡಬೇಕು ಅಂತಲೇ ಇಲ್ಲ. ಇವಾಗ ಕ್ಲೀನಾಗಿ ಅಪ್ಲೈ ಮಾಡ್ಕೊಂಡು ಆಗಿದೆ. ನಾನೊಂದು ಮೂರು ಗಂಟೆ ಬಿಟ್ಟು ಆದಮೇಲೆ ಕ್ಲೀನಾಗಿ ತೊಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ, ಕಲರು ಬರ್ಗಂಡಿ ಕಲರ್ ಬಂದಿದೆ. ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ ಕೂಡ ಕಲರು, ಒಳ್ಳೆ ಒಂದು ಶೈನಿಂಗ್ ಬರುತ್ತೆ ಕೂದಲೆಲ್ಲ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you.